ತಮ್ಮ ಬಗ್ಗೆ ಭಾಳ ಗೌರವ ಇದೆ. ನಾವು ಬಿ ಜೆ ಪಿ ಕಾರ್ಯಕರ್ತರಾಗಿ ಹೇಳುತ್ತೇವೆ ತಮ್ಮ ತಮಗೆ.
ಹಾಕ್ತೀನಿ ಗಪ್.
ಯಡಿಯೂರಪ್ಪ ಅವ್ರ ಬಗ್ಗೆ, ವಿಜೇಂದ್ರ ಅವ್ರ ಬಗ್ಗೆ ಭಾಳ ಗೌರವವಾಗಿ ಮಾತನಾಡುತ್ತಿದ್ದೀರಿ. ಇತ್ತೀಚಿನ ದಿನಗಳಲ್ಲಿ ಎಲ್ಲ ಹಳ್ಳಿಯಲ್ಲಿ ಕಾರ್ಯಕರ್ತರು ಗೊಂದಲಕ್ಕೀಡಾಗಿದ್ದಾರೆ. ನಿಮಗೆ ಸ್ಪಷ್ಟವಾಗಿ ತಿಳಿಸುವುದೇನೆಂದರೆ, ಯಡಿಯೂರಪ್ಪ ಅವರು ನಲವತ್ತೈದು ರಾಜಕೀಯ ನಲವತ್ತೈದು ವರ್ಷದಿಂದ ನಮ್ಮ ನಮ್ಮಂಥ ಸಣ್ಣ ಕಾರ್ಯಕರ್ತರು ನೋಡತ್ತೇವೆ.
ऊपर लो,
ಇಲ್ಲಿ ತನಕ ಅವ್ರ ಜಾತಿ ಬಗ್ಗೆ ಯಾರಿಗೂ ಮಾತಾಡಿಲ್ಲ ಇಲ್ಲಿ ತನಕ. ಅದನ್ನು ಲಿಂಗಾಯತರಲ್ಲ ಅದು ಅಲ್ಲ ಅಂತ ಹೇಳ್ತೀರಿ. ಜಾತಿ ಮೇಲೆ ರಾಜಕೀಯ ನಡೆಯಲ್ದು. ನೀವು ಭೀ ಲಿಂಗಾಯತರಿಲ್ಲೋ ಇದ್ರೋ ಇಲ್ಲ ಮತ್ತು ನಿಮ್ಮ ನೀವು ಆತ್ಮಾವಲೋಕನ ಮಾಡ್ಕೊರಿ, ಮತ್ತೊಬ್ರಿಗೆ ಅಮ್ಮತ್ ಬಿಡ್ರಿ.
ऊपर लो, लोगो लोगो ऊपर लो.
ಎರಡನೇದೇನಪ್ಪ ಅಂತಂದ್ರೆ, ಈ ವಿಜೇಂದ್ರ ಅವರು ರಾಜ್ಯಾಧ್ಯಕ್ಷ ಮಾಡಿದರು, ಪಕ್ಷದ ಹಿರಿಯದ ವರಿಷ್ಠರು ಡೆಲ್ಲಿ ಡೆಲ್ಲಿದವ್ರು ಮಾಡಿದ ಮಾಡಿದ್ದಾರೆ. ಅದನ್ನು ನಿಮಗೆ ಆಗ್ಲಾರ್ದಕ್ಕೆ ನೀವು ಬೇರೆ ಬೇರೆ ಎಲ್ಲಿ ಎಲ್ಲ ಮೀಡಿಯಾ ಮುಂದೆ ಸಿಕ್ಕಾಪಟ್ಟೆ ಮಾತಾಡ್ತಿದ್ದೀರಿ. ಅದಕ್ಕೆ ಹಳ್ಳಿ ಎಲ್ಲರೂ ಶ್ರಮದಿಂದ ನಮ್ಮಂಥವ್ರು ಶ್ರಮ ಹಿಂದೆ ಬಸವರಾಜ ಪಾಟೀಲ್ ಸೇಡಮ್ ಅವರಿಗೆ ನಮ್ಮ ನಮ್ಮೆಲ್ಲ ಮನೆ ರೊಕ್ಕ ಹಾಕಿ ಹೊಲ ಮನೆ ಮಾರ್ಕೊಂಡು ಅವ್ರಿಗೆ ಎರಡು ಸಲ ಎಂ ಪಿ ಮಾಡಿದ್ದಾರೆ. ಅದರ ಕಾರ್ಯಕರ್ತರ ಬಗ್ಗೆ ಹಗುರವಾಗುವ ನೀವು ಯಡಿಯೂರಪ್ಪಗೂ ವಿಜಯೇಂದ್ರ ಬೈದ್ರೆ ಕಾರ್ಯಕರ್ತರಿಗೆ ಬೈದಂಗೆ ಇದು ನೇರವಾಗಿ. ನೀವು ಅಷ್ಟು ಚಿಂಚೋಳಿದ, ನಾನು ಚಿಂಚೋಳಿ ತಾಲೂಕು ಐನೋಳಿ ಗ್ರಾಮದವ್ರು ಇದ್ದೀವಿ. ನೀವು ಶುಗರ್ ಫ್ಯಾ ಸಕ್ಕರೆ ಫ್ಯಾಕ್ಟ್ರಿನೂ ಹಾಕಿರಿ, ನಿಮ್ಮ ಬಗ್ಗೆ ಒಳ್ಳೆಯ ಗೌರವ ಅದ. ಬಟ್ ಇವೆಲ್ಲ ನೀವೆಲ್ಲ ಮಾಡೋದ್ರಿಂದ ಎಲ್ಲ ಹಳ್ಳಿದ ಕಾರ್ಯಕರ್ತರಿಗೆ ಗೊಂದಲ ಆಗ್ತದ. ದಯವಿಟ್ಟು ನಿಮ್ಮದು ಎರಡು ಕೈ ಮುಗಿದು ಹೇಳ್ತೇವೆ ನಾವು ಸಣ್ಣವರಾಗಿ, ಸಣ್ಣ ಕಾರ್ಯಕರ್ತರಾಗಿ. ಮುಂದೆ ಸ್ಥಳೀಯ ಚುನಾವಣೆ, ಜಿಲ್ಲಾ ಪಂಚಾಯತ್, ತಾಲೂಕಾ ಪಂಚಾಯತ್ ಎಲೆಕ್ಷನ್ ಬರ್ತಾವೆ, ಅದ್ರದ್ದೆಲ್ಲ ವಿಚಾರ ಇಟ್ಕೊಂಡು ನೀವು ಏನೋ ದಯವಿಟ್ಟು ಮಾತಾಡಬೇಡ್ರಿ. ನೀವು ಏನೇ ಯಡಿಯೂರಪ್ಪವ್ರಿಗಿಂತ ಮ್ಯಾಲೆ ಹೋಗ್ರಿ, ಪ್ರೈಮ್ ಮಿನಿಸ್ಟರ್ ಆಗ್ರಿ, ಆದ್ರೆ ಬೇರೆಯವ್ರಿಗೆ ಬೈಯೋದು ಬಿಡ್ರಿ. ಬೇರೆಯವ್ರಿಗೆ ಬೈದ್ರೆ ಯಾರೂ ದೊಡ್ಡವರಾಗಿಲ್ಲ ಇಲ್ಲಿ ತನಕ, ನೀವೂ ಆಗಲ್ಲ. ಅವ್ರು ಯಾ ಲಿಂಗಾಯತರ ಲೀಡ್ರ್ ಮಾಡಿಲ್ಲ ಅನ್ಬೇಡ್ರಿ. ಯಡಿಯೂರಪ್ಪ ಅವ್ರು ಎಷ್ಟು ಲಿಂಗಾಯತರಲ್ಲಿ ಎಮ್ ಎಲ್ ಎ ಒಳಗೆ ಗೆಲ್ಸ್ಯಾರ, ಎಷ್ಟು ಮಂದಿಗೆ ಇಡೀ ದೇಶಕ್ಕೆ ಕುನದ, ನಮ್ಮಂಥವ್ರಿಗೂ ಗೊತ್ತದ. ನಮ್ಮ ತಂದೆಯವರು ಆರ್ ಎಸ್ ಎಸ್ನಾಗ ಇದ್ದವ್ರು ಯಾರ, ವಾಜಪೇಯಿ, ಮುರಳಿ ಮನೋಹರ್ ಜೋಶಿ ಸರಿ ಕುಂತಿ ಇದು ಇದು ಆರ್ ಎಸ್ ಎಸ್ದಾಗ ಬೆಳೆದವ್ರಾರ. ದಯವಿಟ್ಟು ಇನ್ನು ಮುಂದೆ ಇಂಥ ಮಾತುಗಳು ಆಡೋದು ಬಿಡ್ರಿ ಅಂತ ನಾವು ಕಳಕಳಿಯಿಂದ ಕೇಳ್ಕೊಳ್ತಿದ್ವಿ.
ತಮ್ಮ ಹೆಸರು ಸರ್?
ಸಂಜೀವ್ ಕುಮಾರ್ ಪ್ರಭುಲಿಂಗ್ ಪುಣ್ಯಶೆಟ್ಟಿ.
ನಮ್ಮ ನಾಯಕರಾದಂಥ ಬಿ ಎಸ್ ಯಡಿಯೂರಪ್ಪ ಮತ್ತು ಬಿ ವೈ ವಿಜಯೇಂದ್ರಣ್ಣನವ್ರ ಬಗ್ಗೆ ಹಾದಿ ಬೀದಿಯಲ್ಲಿ ಹಗುರವಾಗಿ ಮಾತಾಡೋದನ್ನ ನಿಲ್ಲಿಸಬೇಕು ಅಂತ ಎಲ್ಲ ಕಾರ್ಯಕರ್ತರ ಕಡೆಯಿಂದ ನಮ್ಮ ವಿಜಯೇಂದ್ರ ಅಭಿಮಾನಿ ಬಳಗದ ವತಿಯಿಂದ ಮನವಿ ಮಾಡಿದ್ವಿ ಅವ್ರಿಗೆ. ಈಗಾಗಲೇ ಪ್ರೆಸ್ ಮೀಟ್ ಮಾಡಿಬಿಟ್ಟು. ಯಾಕಂದ್ರೆ ಇಷ್ಟು ದಿವಸ ನಾವು ಯಾಕೆ ಸುಮ್ಮನೆ ಇದ್ದಿದ್ದೀವಪ್ಪ ಅಂದ್ರೆ, ಬಸವರಾಜ್ ಪಾಟೀಲ್ ಯತ್ನಾಳ್ ಅವರು ಕೂಡ ನಮ್ಮ ಪಕ್ಷದವರೇ, ಹಿರಿಯರು, ಇವತ್ತಿಲ್ಲ ನಾಳೆ ಸರಿ ಹೋಗ್ತದೆ ಅಂದ್ಕೊಂಡಿದ್ವಿ. ಅದು ಬರ್ತಾ ಬರ್ತಾ ಇತ್ತೀಚೆಗೆ ಏನಾಗ್ತಾ ಇದೆ ಅಂದರೆ ಜಾಸ್ತಿನೇ ಆಗ್ತಾ ಇದೆ. ಅದಕ್ಕೆ ನಾವೇನು ಹೇಳೋದಂದ್ರೆ, ನೀವು ಆಡ್ತಕ್ಕಂಥ ಮಾತಿಂದ ನಮ್ಮ ಕಾರ್ಯಕರ್ತರು, ಪಕ್ಷದ ಕಾರ್ಯಕರ್ತರಲ್ಲೆಲ್ಲ ಗೊಂದಲ ಉಂಟಾಗ್ತಾ ಇದೆ. ಒಂದು ಕಡೆಯಿಂದ ವಿಜೇಂದ್ರಣ್ಣವರು ಅಧ್ಯಕ್ಷರಾಗಿಡಿದು ಕಾಲಿಗೆ ಚಕ್ರ ಕಟ್ಕೊಂಡಂಗೆ ರಾಜ್ಯಾದ್ಯಂತ ಸುತ್ತಬಿಟ್ಟು ಪಕ್ಷ ಸಂಘಟನೆ ಮಾಡ್ಕೊಂಡು ಬರ್ತಾ ಇದ್ದಾರೆ. ಈಗ ಕಾರ್ಯಕರ್ತರಲ್ಲಿ ಏನಪ್ಪ ಅಂದ್ರೆ ಉತ್ಸಾಹ ತುಂಬ್ತಾ ಇದ್ದಾರೆ. ನೀವು ಇನ್ನೊಂದು ಕಡೆ ಏನಪ್ಪ ಅಂದ್ರೆ ಈ ಹಾದಿ ಬೀದಿ ಎಲ್ಲ ಹೋಗ ಹೊಗಳಿಕೆ ಹೇಳೋದು, ಯಡಿಯೂರಪ್ಪನ ತೇಗೋದು, ಇದನ್ನೆಲ್ಲ ಮಾಡೋದ್ರಿಂದ ಪಕ್ಷಕ್ಕೆ ಏನಪ್ಪ ಅಂದ್ರೆ ಡ್ಯಾಮೇಜ್ ಆಗ್ತಾ ಇದೆ.
ನೀವು ಮಾಡೋ ಕೆಲಸ ಇದೆಲ್ಲ ಮಾಡಿದ್ರೆ ನೀವು ಏನೇನೋ ಮಾಡ್ಬೇಕಂತ ಹೋದ್ರಿ, ಅದೇನೂ ಆಗಲಿಲ್ಲ. ಆಗ್ಲಾರ್ದ ಮಟ್ಟಿಗೆ ಕೊನೆಗೆ ಏನು ತೊಗೊಂಡು ಬಂದ್ರಿ? ಜಾತಿ. ಯಡಿಯೂರಪ್ಪ ಅವ್ರು ರಾ ಲಿಂಗಾಯತರೇ ಅಲ್ಲ. ಅದಕ್ಕೆ ಯಡಿಯೂರಪ್ಪರು ಏನಪ್ಪ ಅಂದ್ರೆ ಯಾವತ್ತು ಜಾತಿ ರಾಜಕಾರಣ ಮಾಡಿದವರಲ್ಲ ಅವ್ರು. ಅವ್ರು ಒಂದೇ ಜಾತಿ ಸೀಮಿತನೂ ಅಲ್ಲ, ಎಲ್ಲರನ್ನೂ ವಿಶ್ವಾಸ ತಗೊಂಡು ಎಲ್ಲ ಜಾತಿಯವ್ರದ್ದು ಎಲ್ಲ ಸಮುದಾಯದವ್ರನ್ನೂ ತೊಗೊಂಡೋಗಿದ್ದಕ್ಕೆ ಅವ್ರು ನಾಲ್ಕು ಸರಿ ಮುಖ್ಯಮಂತ್ರಿ ಆಗಿದ್ದಾರೆ ಅವರು. ಅದಕ್ಕೆ ನೀವು ಮುಖ್ಯಮಂತ್ರಿಯರಾಗ್ರಿ, ಇನ್ನೂ ಮುಂದೆ ಹೋಗ್ರಿ, ಅದಕ್ಕಿಂತ ನಮಗೇನು ಇಲ್ಲ. ನೀವು ಏನಿದೆ ಪಕ್ಷ ಚೌಕಟ್ಟಿನಲ್ಲಿ ಮಾತಾಡ್ರಿ ಅಷ್ಟೇ.
ಕೋರ್ ಕಮಿಟಿ ಇದೆ.
ವಿಜೇಂದ್ರಣ್ಣವ್ರನ್ನ ಅಧ್ಯಕ್ಷ ಮಾಡಿದಾರೆ, ಒಬ್ಬ ರಾಜ್ಯಾಧ್ಯಕ್ಷ ಮಾಡಿದಾರೆ ಅಂದ್ರೆ ಯಾರು ಮಾಡ್ಯಾರ? ಹೈಕಮಾಂಡ್ ಮಾಡಿ. ಹೈಕಮಾಂಡ್ ಅಂದ್ರೆ ಯಾರು? ಮೋದಿ, ಅಮಿತ್ ಶಾ, ಜೆ ಪಿ ನಡ್ಡಾ ಅವ್ರ ಮೇಲೆ. ನೀವು ಇವ್ರನ್ನ ಬೈದ್ರೆ ಅವ್ರನ್ನ ಬೈದಂಗೆ, ಇವ್ರನ್ನೆಲ್ಲ ಬೈದ್ರೆ ಪಕ್ಷದ ಕಾರ್ಯಕರ್ತರನ್ನ ಬೈದಂಗೆ. ಪಕ್ಷದ ಕಾರ್ಯಕರ್ತರಂದ್ರೆ ಯಾರು? ಪಕ್ಷದ ಬೆನ್ನೆಲುಬು ಇವರು ಕಾರ್ಯಕರ್ತರು. ನೀವು ಮಾಡೋದ್ರಿಂದ ಪಕ್ಷದ ಕಾರ್ಯಕರ್ತರಿಗೆ ಏನಪ್ಪ ಅಂದ್ರೆ ನೋವಾಗ್ತಾ ಇದೆ, ಗೊಂದಲ ಆಗ್ತಾ ಇದೆ. ಅದಕ್ಕಾಗಿ ಅದನ್ನು ಇಲ್ಲಿಗೆ ನಿಲ್ಲಿಸ್ಬಿಡಿ ಅಂತ. ನಿಮಗೇನಾದರೂ ಪಕ್ಷದ್ದು ಕಾರ್ಯಕರ್ತರದ್ದು ಅವ್ರ ಮೇಲೆ ಕಿಂಚಿತ್ ಕಳಕಳಿ ಇತ್ತು ಅಂದ್ರೆ ಇದನ್ನು ಇಲ್ಲಿಗೆ ನಿಲ್ಲಿಸ್ಬಿಡ್ಬೇಕು ಅಂತ ನಾವು ಮನವಿ ಮಾಡ್ತೇವೆ. ಇಲ್ಲ ಅಂತಂದರೆ ಮುಂದಿನ ದಿನಗಳಲ್ಲಿ ಏನಪ್ಪ ಅಂದ್ರೆ ಇದ್ರ ಬಗ್ಗೆ ನಿಮ್ಮ ವಿರುದ್ಧ ದೊಡ್ಡ ಮಟ್ಟದಲ್ಲಿ ಹೋರಾಟ ಮಾಡೋರಿದ್ದು. ಈ ಕಲ್ಯಾಣ ಕರ್ನಾಟಕ ಕಲ್ಯಾಣ ಕರ್ನಾಟಕದಲ್ಲಿ ಇದೇ ಗುಲ್ಬರ್ಗದಲ್ಲಿ ಸ್ವಾಮೀಜಿಗಳು ಬಂದು ಸ್ವಾಮೀಜಿಗಳು ಮಾತಾಡ್ತೀರಿ, ಲಿಂಗಾಯತರು ಮಾತಾಡ್ತೀರಿ, ಕಾರ್ಯಕರ್ತರು ಮಾತಾಡ್ತಾ ಇದ್ದೀರಲ್ಲ, ಇದು ನಿಲ್ಲಿಸಲಿಲ್ಲ ಅಂದರೆ ಕರ್ನಾಟಕ ತುಂಬಾನು ವಿಜೇಂದ್ರ ಅಭಿಮಾನಿ ಬಳಗ ಇದೆ, ಯಡಿಯೂರಪ್ಪವ್ರ ಬಳಗ ಇದೆ, ಪಕ್ಷದ ಕಾರ್ಯಕರ್ತರು ಕೂಡ ನಿಮ್ಮ ವಿರುದ್ಧ ದೊಡ್ಡ ಮಟ್ಟದಲ್ಲಿ ಹೋರಾಟ ಮಾಡ್ತೀವಿ.
ನಿಮ್ಮ ಹೆಸರು ಹೇಳಿ.
ನಮಸ್ತೆ.
ನಿಮ್ಮ ಹೆಸರು ಹೇಳಿ.
ವಿಜಯ್ ಕುಮಾರ್ ಮಾಡಿ ಅಂತ, ವಿಜೇಂದ್ರ ಅಭಿಮಾನಿ ಬಳಗದ ಅಧ್ಯಕ್ಷರು, ಚಿಂಚೋಳಿ.